ಜನರ ಕಷ್ಟ ಗೊತ್ತಿದೆಯಾ? Sadist ಇವರು. ಜನ ರಸ್ತೆ ಹೊಂಡಕ್ಕೆ ಬಿದ್ದು ಸಾಯೋದನ್ನು ನೋಡಿ ಕಮಿಷನರ್ ಅವರು ಖುಷಿ ಪಡ್ತಾ ಇದ್ದಾರೆ. ಹೊಂಡ ಗುಂಡಿಗೆ ಬಿದ್ದು ಸತ್ರೆ ಅದು ಅಪಘಾತ ಅಲ್ಲ, ಅದು ಕ್ರೈಮ್. ಕ್ರೈಮ್ಗಳ ಬೆಂಬಲಿಗ, ದಂಧೆಗಳ ಪೋಷಕ ಕಮಿಷನರ್ ಅನುಪಮ್ ಅಗರ್ವಾಲ್ ಹಟಾವೋ. ಕಮಿಷನರ್ ಅವರು ಮಂಗಳೂರಿನಲ್ಲಿ ಒಂದು ಪೊಲೀಸ್ ರಾಜ್ಯನ ನಿರ್ಮಾಣ ಮಾಡುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಪೊಲೀಸ್ನವರು ಇದ್ದಾರೆ, ಡಿ ಸಿ ಪಿ ಅವರು ಬಂದಿದ್ದಾರೆ, ಅರೆಸ್ಟ್ ಮಾಡ್ಲಿ. ಅನುಮತಿ ಕೊಡ್ಲಿಲ್ಲಲ್ಲ, ಅರೆಸ್ಟ್ ಮಾಡ್ಲಿ. ಕಳ್ಳರಂತೆ ಮತ್ತೆ ಎಫ್ I R ಮಾಡೋದಲ್ಲ ಕತ್ತಲಲ್ಲಿ ಕೂತ್ಕೊಂಡು. ಬಿಜೆಪಿ ಅವರಿಗೆ ಬೇಜಾರಾಗುವಂತ ಯಾವುದೇ ಕಾರ್ಯಕ್ರಮಗಳನ್ನ ಮಾಡ್ಲಿಕ್ಕೂ ಅನುಮತಿ ಕೊಡ್ತಾ ಇಲ್ಲ. ಬಿಜೆಪಿ ಶಾಸಕರು ಸಂಸದರ ಸೂಚನೆಯಂತೆ ಕಾರ್ಯನಿರ್ವಹಣೆ ಮಾಡಲಿಕ್ಕೆ ಮಂಗಳೂರು ಕಮಿಷನರ್ ಇರುವಂತದ್ದಲ್ಲ. ಬ್ರಿಟಿಷ್ ವಸಾಹತುಶಾಹಿ ಪದ್ಧತಿಯಂತೆ ಜನರು ನಮಗೆ ತಗ್ಗಿ ಬಗ್ಗಿ ಮಡಿಬೇಕು, ಅವರಿಗೆ ನಾವು ನಡುಬಗ್ಗಿಸಿ ಮನವಿಯನ್ನ ಕೊಡಬೇಕು. ಈಗ ಬಿಜೆಪಿ ಸರ್ಕಾರದ ನೀತಿಗಳನ್ನ ಪೊಲೀಸ್ ಕಮಿಷನರ್ ಕಾಂಗ್ರೆಸ್ ಸರ್ಕಾರದಲ್ಲಿ ಜಾರಿಗೆ ತರಲಿಕ್ಕೆ ಹೊರಟಿದ್ದಾರೆ. ಈ ನಂತೂರು ಸುರತ್ಕಲ್ ರಾಷ್ಟ್ರೀಯ ಹೆದ್ದಾರಿ ಹಲವಾರು ಸಮಸ್ಯೆಗಳ ಆಗರ. ಈ ಸಾಮಾನ್ಯವಾಗಿ ರಾಷ್ಟ್ರೀಯ ಹೆದ್ದಾರಿಯನ್ನ ಪ್ರತಿ ವರ್ಷ ಪೂರ್ಣ ಪ್ರಮಾಣದಲ್ಲಿ ಡಾಮಾಕರ ಡಾಮರೀಕರಣ ಮಾಡುವಂತ ಒಂದು ಕ್ರಮ ಇದೆ. ಅದರಲ್ಲಿ ಕೂಡ ಈ ನಮ್ಮ ಹೆದ್ದಾರಿ ಅತ್ಯಂತ ಜ ವಾಹನ ದಟ್ಟಣೆಯ ಹೆದ್ದಾರಿಗಳಲ್ಲಿ ಒಂದು. ನಿಮಿಷಕ್ಕೆ ಸಾವಿರಾರು ನೂರಾರು ವಾಹನಗಳು ಇಲ್ಲಿ ಆ ಕಡೆ ಈ ಕಡೆ ಓಡಾಡ್ತದೆ. ಆದರೆ ಕಳೆದ ಆರು ವರ್ಷಗಳಿಂದ ಈ ರಸ್ತೆಗೆ ಪೂರ್ಣ ಪ್ರಮಾಣದ ಡಾಮರೀಕರಣ ಆಗಿಲ್ಲ ಅನ್ನುವಂಥದ್ದು ಬಹುಶಃ ಅತ್ಯಂತ ದುರದೃಷ್ಟಕರವಾದಂಥ ಬೆಳವಣಿಗೆ. ಈ ರಸ್ತೆಯಲ್ಲಿ ಹೊಂಡಗಳು ಬೀಳಲಿಕ್ಕೆ ಶುರುವಾಗಿ ವರ್ಷಗಳು ದಾಟಿದೆ. ಪ್ರತಿ ವರ್ಷ ಮಳೆಗಾಲ ಮುಗಿದ ಮೇಲೆ ಕಾಟಾಚಾರಕ್ಕೆ ಗುಂಡಿ ಮುಚ್ಚುವುದು ಬಿಟ್ಟರೆ ಪೂರ್ಣ ಪ್ರಮಾಣದ ದುರಸ್ತಿ ಇಲ್ಲ. ಈ ಹೆದ್ದಾರಿಯಲ್ಲಿ ಈ ರೀತಿಯ ಗುಂಡಿಗಳಿಗೆ ಬಿದ್ದು ನೂರಾರು ಜನ ಇವತ್ತು ಈಗಾಗಲೇ ಪ್ರಾಣ ಕಳ್ಕೊಂಡಿದ್ದಾರೆ. ಅದರಿಂದಾಗಿ ಈ ಹೆದ್ದಾರಿಯನ್ನು ಪೂರ್ಣ ಪ್ರಮಾಣದಲ್ಲಿ ದುರಸ್ತಿ ಮಾಡಬೇಕು. ಮತ್ತು ಕೂಲೂರು ಸೇತುವೆ ಏನಿದೆ, ಈ ಕಮಾನು ಸೇತುವೆ ಬೀಳ್ತದೆ, ಅದರಲ್ಲಿ ವಾಹನ ಸಂಚಾರ ಮಾಡಬಾರ್ದು ಅಂತ ಹೇಳಿ ನಿಷೇಧ ಇರಬೇಕು ಅಂತ ಹೇಳಿ ವಾ ಹೆದ್ದಾರಿ ಪ್ರಾಧಿಕಾರ ಆದೇಶ ಕೊಟ್ಟು ಆರು ವರ್ಷ ಆಯಿತು. ಆದರೆ ಮುಚ್ಚುವಂತ ಸ್ಥಿತಿ ಇಲ್ಲ. ಪರ್ಯಾಯವಾಗಿ ಹೊಸ ಸೇತುವೆ ನಿರ್ಮಾಣ ಮಾಡುವಂತ ಒಂದು ಕೆಲಸ ಆರಂಭ ಮಾಡಿದ್ದಾರೆ. ನಾಲ್ಕು ವರ್ಷ ಆದರೂ ಕೂಡ ಇವತ್ತು ಈ ಒಂದು ಸೇತುವೆ ನಿರ್ಮಾಣವನ್ನು ಪೂರ್ಣಗೊಳಿಸಲಿಕ್ಕೆ ಹೆದ್ದಾರಿ ಇಲಾಖೆಗೆ ಆಗಿಲ್ಲ. ಈಗ ಮತ್ತೆ ಅದರ ಕಾಮಗಾರಿ ನಿಂತಿದೆ. ಇನ್ನೊಂದು ನಂತೂರು, ನಂತೂರಿನಲ್ಲಿ ರಸ್ತೆ ಬ್ಲಾಕ್ ಆಗಿ ಹೆದ್ದಾರಿಯಲ್ಲಿ ಜನ ವಾಹನ ಸಂಚಾರ ಮಾಡಲಿಕ್ಕೆ ಭಯಪಡ್ತಾ ಇದ್ದಾರೆ. ಅಂತ ಕಡೆ ಒಂದು ಫ್ಲೈಓವರ್ ಮೇಲ್ಸೇತುವೆ ಮಾಡಬೇಕು ಅನ್ನುವಂಥದ್ದು ದಶಕದ ಬೇಡಿಕೆ. ಈಗ ಅಲ್ಲಿ ಕಾಮಗಾರಿ ಆರಂಭ ಮಾಡಿದ್ರು ಕೂಡ ವಿವಿಧ ಕಾರಣಗಳನ್ನಿಟ್ಟು ಅದನ್ನು ನಿಲ್ಲಿಸಿದ್ದಾರೆ. ಅದರಿಂದಾಗಿ ಅಲ್ಲಿಯ ನಂತೂರು ಫ್ಲೈಓವರು, ಕೂಲೂರು ಸೇತುವೆ ಕಾಲಮಿತಿಯಲ್ಲಿ ನಿಗದಿ ಕಾಲಮಿತಿ ನಿಗದಿ ಮಾಡಿ ಕೆಲಸ ಮುಗಿಸಬೇಕು, ಹೆದ್ದಾರಿಯನ್ನು ಪೂರ್ಣ ಪ್ರಮಾಣದಲ್ಲಿ ದುರಸ್ತಿ ಮಾಡಬೇಕು, ವೈಜ್ಞಾನಿಕವಾದ ಕೆಲಸ ಮಾಡಬೇಕು ಅಂತ ನಮ್ಮ ಡಿಮ್ಯಾಂಡು. ಈಗ ಹಲವು ವರ್ಷಗಳಿಂದ ಈ ಬೇಡಿಕೆ ಈಡೇರದೇ ಇರೋದ್ರಿಂದ ಇವತ್ತು ನಾವು ಹೋರಾಟಕ್ಕೆ ಇಳಿದಿದ್ದೀವಿ. ನಮ್ಮ ಹೋರಾಟ ಶಾಂತಿಯುತವಾದದ್ದು. ನಾವೊಂದು ಧರಣಿ ಕೂರ್ತೀವಿ, ಒಂದು ಟೆಂಟ್ ಹಾಕಿ ರಸ್ತೆಯ ಬದಿಯಲ್ಲಿ ಯಾರಿಗೆ ತೊಂದರೆ ಆಗದ ರೀತಿಯಲ್ಲಿ ಒಂದು ಧರಣಿ ಮಾಡ್ತೀವಿ ಅಂತ ಹೇಳಿ ನಾವು ಪೊಲೀಸ್ ಕಮಿಷನ್ ಅವರಿಗೆ ಅನುಮತಿ ಕೋರಿ ಹನ್ನೆರಡು ದಿವಸ ಆಯಿತು. ನಾವು ಇಪ್ಪತ್ತ ಹದಿಮೂರನೇ ತಾರೀಕು ಅವರಿಗೆ ಕಮಿಷನ್ ಅವರಿಗೆ ಅವರಿಗೆ ಲೆಟರ್ ಕೊಟ್ಟಿದ್ದೀವಿ, ಚಲನ್ ಕಟ್ಟಿ ಲೆಟರ್ ಕೊಟ್ಟಿದ್ದೀವಿ. ಇಷ್ಟರವರೆಗೆ ಅದರ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ಕೊಡದೆ ಇವತ್ತು ಕೊಡ್ತೀವಿ ನಾಳೆ ಕೊಡ್ತೀವಿ ಅಂತ ಹೇಳಿ ನಿನ್ನೆ ಸಂಜೆ ಐದು ಗಂಟೆಗೆ ಇಲ್ಲ ನಿಮ್ಗೆ ಅನುಮತಿ ಇಲ್ಲ, ನೀವು ಪ್ರತಿಭಟನೆ ಮಾಡಿದ್ರೆ ಅಲ್ಲಿ ಬೇರೆ ಸಮಸ್ಯೆ ಆಗ್ತದೆ, ನೀವು ಹೆದ್ದಾರಿ ಇಲಾಖೆ ಅನುಮತಿ ಪಡೆದಿಲ್ಲ. ಹೆದ್ದಾರಿ ಇಲಾಖೆ ಅನುಮತಿ ಯಾಕೆ? ಯಾವ ಎಲ್ಲಾದ್ರೂ ಇವರು ಇಷ್ಟರವರೆಗೆ ಕೇಳಿದಾರ ಧರಣಿ ಮಾಡ್ಲಿಕ್ಕೆ ಹೆದ್ದಾರಿ ಇಲಾಖೆ ಅನುಮತಿ ಬೇಕು ಅಂತ? ಪೊಲೀಸ್ ಅನುಮತಿ ಬೇಕು.
ಅದನ್ನು ಕೊಡ್ಲಿಲ್ಲ. ಮತ್ತೆ ಏನೋ ಗ್ರಾಮ ಪಂಚಾಯತ್ ಚುನಾವಣೆ ಕೌಂಟಿಂಗ್ ಇದೆ ಅಂತ ನೆಪ ಹೇಳಿದ್ದಾರೆ, ಅದು ಇಲ್ಲೆಲ್ಲೋ ಹತ್ರದಲ್ಲಿ ಇಲ್ಲ. ಇಂಥ ನೆಪಗಳನ್ನ ಹೇಳಿದ್ರೆ ಅದಕ್ಕಿಂತಲೂ ಬಹಳ ಪ್ರಧಾನವಾಗಿ ನೀವು ಯಾವುದೇ ಧರಣಿಗಳನ್ನು ಮಾಡೋದಾದ್ರೆ ನನ್ನ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ನಾನು ನಿಗದಿ ಮಾಡಿರುವಂತಹ ಇದೇನಿದೆ ಕ್ಲಾಕ್ ಟವರ್ ಹತ್ರ ಮಿನಿ ವಿಧಾನಸೌಧ ಮಂಗಳೂರು ನಗರ, ಅಲ್ಲಿ ಮಾತ್ರ ಮಾಡಬೇಕು ಅನ್ನುವಂತಹ ಒಂದು ಡಿಕ್ಟೇಟರ್ಶಿಪ್ಪಿನ ನೋಟಿಸನ್ನು ನಮಗೆ ಜಾರಿ ಮಾಡಿದ್ದಾರೆ. ನಿನ್ನೆ ನೋಟಿಸ್ ಕೊಟ್ಟಿದ್ದಾರೆ, ಮತ್ತೆ ಇವತ್ತು ಬೆಳಿಗ್ಗೆ ನನ್ನ ಮನೆಗೆ ಪೊಲೀಸರನ್ನ ಕಳಿಸಿದ್ದಾರೆ. ಆ ಮೂಲಕ ಪೊಲೀಸ್ ಕಮಿಷನರ್ ಅವರು ಮಂಗಳೂರಿನಲ್ಲಿ ಒಂದು ಪೊಲೀಸ್ ರಾಜನ್ನು ನಿರ್ಮಾಣ ಮಾಡುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ಬಿಜೆಪಿ ಅವರಿಗೆ ಬೇಜಾರಾಗುವಂತ ಯಾವುದೇ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೂ ಅನುಮತಿ ಕೊಡ್ತಾ ಇಲ್ಲ. ಸುರತ್ಕಲ್ನಲ್ಲಿ ಬಿಜೆಪಿ ಶಾಸಕರು ರಸ್ತೆಯನ್ನ ಪೂರ್ತಿ ಬಂದ್ ಮಾಡಿ ಎರಡು ದಿವಸಗಳ ಕಾಲ ಕಾರ್ಯಕ್ರಮ ಮಾಡಿದ್ದಾರೆ. ಪೊಲೀಸರು ಅನುಮತಿಯೇ ಕೊಡಲಿಲ್ಲ, ಆದರೂ ಕೂಡ ಅದನ್ನು ತಡೆಯುವಂತ ಪ್ರಯತ್ನವನ್ನ ಮಾಡಲಿಲ್ಲ, ಒಂದು ನೋಟಿಸ್ ಕೂಡ ಅವರಿಗೆ ಕೊಟ್ಟಿಲ್ಲ. ಮತ್ತೆ ಮೊನ್ನೆ ಎ ಬಿ ಪಿ ಅವರು ಕೊಣಾಜೆಯ ವಿಶ್ವವಿದ್ಯಾನಿಲಯಕ್ಕೆ ಛಲ ಅಂತ ಹೇಳಿ ಅಲ್ಲಿ ಹಿಂಸಾಚಾರದ ಒಂದು ಪ್ರತಿಭಟನೆಯನ್ನ ಮಾಡಿದ್ರು. ಅಂತದಕ್ಕೆಲ್ಲ ಅನುಮತಿ ಕೊಡ್ತಾರೆ. ನೀವು ಹೆದ್ದಾರಿ ಗುಂಡಿ ಮುಚ್ಚಿ ಶಾಸಕರೇ ಸಂಸದರೇ ನಿಮ್ಮ ಜವಾಬ್ದಾರಿಯನ್ನ ನಾವು ನೆನಪಿಸ್ತಿದೀವಿ ಅಂತ ಹೇಳಿ ಒಂದು ಧರಣಿ ಮಾಡ್ತೀವಿ ಅಂತ ಹೇಳಿದ್ರೆ ನಿಮಗೆ ಧರಣಿಗೆ ಅವಕಾಶ ಕೊಡ್ಲಿಕ್ಕೆ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ಕಮಿಷನರ್ ಅವರದ್ದು ಅತಿ ಆಯ್ತು ಅಂತ ಹೇಳ್ತೀವಿ ನಾವು. ಅವರು ಪ್ರಜಾಸತ್ತಾತ್ಮಕ ಚಳವಳಿಗಳನ್ನ ಅವರು ಸಹಿಸ್ತಾ ಇಲ್ಲ. ಇದು ಬಿಜೆಪಿಯ ವಿರುದ್ಧ ಮಾತಾಡಿದ್ದಕ್ಕೆ ಇದು ನಮ್ಮ ಮೇಲೆ ಮೂರನೇ ರೀತಿಯ ನಿರ್ಬಂಧ. ಎರಡು ಸಾರಿ ಎಫ್ I R ಹಾಕಿದ್ದಾರೆ, ಇವತ್ತು ಕೂಡ ಎಫ್ I R ಹಾಕುವಂತ ಒಂದು ಬೆದರಿಕೆಯನ್ನು ಹಾಕಿದ್ದಾರೆ, ಮನೆಗೆ ಪೊಲೀಸರನ್ನ ಕಳಿಸಿದ್ದಾರೆ. ಇದನ್ನು ನಾವು ಖಂಡಿಸ್ತೀವಿ. ಬಿಜೆಪಿ ಶಾಸಕರು ಸಂಸದರ ಸೂಚನೆಯಂತೆ ಕಾರ್ಯನಿರ್ವಹಣೆ ಮಾಡಲಿಕ್ಕೆ ಮಂಗಳೂರು ಕಮಿಷನರ್ ಇರುವಂತಹದ್ದಲ್ಲ. ಮಂಗಳೂರು ಕಮಿಷನರ್ ಅನುಪಮ್ ಅಗರ್ವಾಲ್ ಅವರು ಅವರು ಜನರಿಗೆ ಮುಖ ಕೊಟ್ಟು ಮಾತಾಡೋದಿಲ್ಲ. ಅವರ ಕಚೇರಿಯ ಒಳಗಡೆ ಹೋಗ್ಲಿಕ್ಕೆ ಬೇಕಾದ್ರೂ ಕೂಡ ಮೊಬೈಲ್ಗಳನ್ನು ಹೊರಗಿಟ್ಟು ಹೊರಗಡೆ ಇಟ್ಟು ಹೋಗ್ಬೇಕು. ಈ ರೀತಿಯಾದಂತಹ ಒಂದು ಡಿಕ್ಟೇಟರ್ಶಿಪ್ ಅನ್ನು ಮಾಡ್ತಾ ಇದ್ದಾರೆ. ಒಂದು ನಗುಮುಖದಲ್ಲಿ ಮಾತಾಡೋದನ್ನೇ ಅವ್ರು ಮರ್ತಿದ್ದಾರೆ. ಏನಿದ್ರು ಬ್ರಿಟಿಷ್ ವಸಾಹತುಶಾಹಿ ಪದ್ಧತಿಯಂತೆ ಜನರು ನಮಗೆ ತಗ್ಗಿ ಬಗ್ಗಿ ಮಡಿಬೇಕು, ಅವರಿಗೆ ನಾವು ನಡುಬಗ್ಗಿಸಿ ಮನವಿಯನ್ನ ಕೊಡಬೇಕು, ನಾವು ನಮ್ಮ ಹಕ್ಕುಗಳನ್ನ ಅಧಿಕಾರವನ್ನ ಕೇಳಬಾರ್ದು ಅನ್ನೋ ರೀತಿಯ ಒಂದು ದಾಷ್ಟ್ಯದ ನಡವಳಿಕೆಯನ್ನು ತೋರಿಸ್ತಾ ಇದ್ದಾರೆ. ಅದನ್ನು ನಾವು ಖಂಡಿಸ್ತೀವಿ. ಇವತ್ತು ನಮ್ಮನ್ನ ಬಿಸಿಲಲ್ಲಿ ಕೂರಿಸಿದ್ದಾರೆ. ಒಂದು ಟೆಂಟ್ ಹಾಕ್ಲಿಕ್ಕೆ ಅನುಮತಿಯನ್ನು ಕೊಟ್ಟಿಲ್ಲ, ಒಂದು ಶಾಮಿಯಾನ ಹಾಕ್ಲಿಕ್ಕೆ ಅನುಮತಿಯನ್ನು ಕೊಟ್ಟಿಲ್ಲ. ಏನಾಗ್ತಾ ಇತ್ತು? ಯಾವ ಸಮಸ್ಯೆ ಆಗ್ತಾ ಇತ್ತು ಇಲ್ಲಿ ಧರಣಿ ಮಾಡಿದ್ರೆ? ನಾವು ಬಿಸಿಲಲ್ಲಾದ್ರೂ ಕೂತಿದ್ದೀವಿ, ನಾವು ಇದನ್ನೆಲ್ಲ ನಾವು ಟೆಂಟ್ ಹಾಕ್ಬೋದಿತ್ತು. ಆದ್ರೆ ನಾಳೆ ಟೆಂಟಿನವರಿಗೆ ಶಾಮಿಯಾನದವರಿಗೆ ತೊಂದರೆ ಆಗೋದು ಬೇಡ ಅಂತ ನಾವು ಇವತ್ತು ಟೆಂಟ್ ಹಾಕ್ಲಿಲ್ಲ. ಆದ್ರೆ ಅದನ್ನು ಪ್ರತಿಭಟಿಸಿ ನಾವು ಬಿಸಿಲಲ್ಲಿ ಕೂತಿದ್ದೀವಿ. ಕಮಿಷನರ್ ಅವರಿಗೆ ನಾಚಿಕೆ ಆಗ್ಬೇಕು. ಒಬ್ಬ I P S ಅಧಿಕಾರಿ ಆಗಿದ್ರೆ ಅವರಿಗೆ I P S ಸಂದರ್ಭದಲ್ಲಿ ಪಾಠ ಮಾಡಿರ್ತಾರೆ, ಜನರ ಜೊತೆ ಯಾವ ರೀತಿ ಇರಬೇಕು, ಜನ ಚಳವಳಿಗಳ ಜೊತೆ ಯಾವ ರೀತಿ ನಡ್ಕೊಳ್ಬೇಕು ಅನ್ನುವಂಥ ಒಂದು ಪ್ರಾಥಮಿಕ ಪಾಠ ಇರ್ತದೆ. ಒಬ್ಬ ಕಾನ್ಸ್ಟೇಬಲ್ಗೆ ಇರುವಂತ ತಿಳುವಳಿಕೆ ಮಂಗಳೂರು ಪೊಲೀಸ್ ಕಮಿಷನರ್ಗಿಲ್ಲ. ಇಲ್ಲಿ ಎಷ್ಟು ದೋ ನಂಬರ್ ದಂಧೆಗಳು ನಡ್ತವೆ, ಇಸ್ಪೀಟು ದಂಧೆಗಳು, ಆ ಮಟ್ಕ, ಬೆಟ್ಟಿಂಗು, ಗ್ಯಾಂಬ್ಲಿಂಗು, ವೇಶ್ಯಾವಾಟಿಕೆ, ಆ ಇದು ಮಸಾಜ್ ಪಾರ್ಲರ್ ದಂಧೆ, ಎಷ್ಟೆಲ್ಲ ದಂಧೆ ಮಂಗಳೂರಿನ ಉದ್ದಗಲಕ್ಕೆ ನಡೀತಾ ಇದೆ, ಎಷ್ಟು ಕ್ರೈಮ್ ಆಗ್ತಾ ಇದೆ. ಕಮಿಷನರ್ಗೆ ಇದು ಗೊತ್ತಿಲ್ವಾ? ಇದನ್ನು ಕೂಡ ಮಿನಿ ವಿಧಾನಸೌಧ ಎದುರು ಸಾಲಾಗಿ ಮಾಡಿಸ್ಲಿ ದಂಧೆಗಳನ್ನ. ಅಕ್ರಮ ಮರಳುಗಾರಿಕೆಯ ಲಾರಿಗಳು ಇವರ ಕಮಿಷನರ್ ವ್ಯಾಪ್ತಿಯಲ್ಲಿ ರಾಜಾರೋಷವಾಗಿ ತಿರುಗಾಡ್ತದೆ. ಅಕ್ರಮ ಮರಳು ದಂಧೆಯನ್ನು ಕೂಡ ಕಮಿಷನರೇಟ್ ಅವರು ಅನುಮತಿ ಒಂದು ಆದೇಶ ಮಾಡಲಿ, ಅದು ಕೂಡ ಮಿನಿ ವಿಧಾನಸೌಧದ ಎದುರು ಮಾಡ್ಲಿ ಅಂತ. ಇಸ್ಪೀಟ್ ಅವರಿಗೆ ಕೂಡ ಈ ರೀತಿ ಟೆಂಟ್ ಹಾಕಿ ಕೊಡ್ಲಿ, ದಂಧೆ ಅಲ್ಲೇ ಮಾಡ್ಲಿ, ಅಲ್ಲೇ ಗೊತ್ತಾಗ್ಲಿ, ಸಿ ಸಿ ಕ್ಯಾಮ್ರಾದಲ್ಲಿ ನೋಡ್ತಾ ಇರ್ಲಿ.
ಕಮಿಷನರ್ ಅವರಿಗೆ ನಾವು ಹೇಳಲಿಕ್ಕೆ ಬಯಸ್ತೀವಿ, ಇಲ್ಲಿಯ ಜನ ಚಳವಳಿಯ ಇತಿಹಾಸ ಗೊತ್ತಿಲ್ಲ ಇವರಿಗೆ. ಬಿಜೆಪಿ ಸರ್ಕಾರ ಡಬಲ್ ಇಂಜಿನ್ ಸರ್ಕಾರ ಇರುವಾಗಲೂ ಇಷ್ಟು ತೊಂದರೆ ಕೊಟ್ಟಿರಲಿಲ್ಲ ನಮಗೆ, ಪ್ರತಿಭಟನೆಗಳಿಗೆ ಅನುಮತಿ ಇತ್ತು. ಈಗ ಬಿಜೆಪಿ ಸರ್ಕಾರದ ನೀತಿಗಳನ್ನ ಪೊಲೀಸ್ ಕಮಿಷನರ್ ಕಾಂಗ್ರೆಸ್ ಸರ್ಕಾರದಲ್ಲಿ ಜಾರಿಗೆ ತರಲಿಕ್ಕೆ ಹೊರಟಿದ್ದಾರಾ? ಸರ್ಕಾರದ ಗಮನಕ್ಕೆ ಇದು ಇದೆಯಾ? ನಾವು ಕಮಿಷನರ್ ಅವರ ನಡವಳಿಕೆಯನ್ನ ಖಂಡಿಸ್ತೀವಿ, ನಾವು ಮುಖ್ಯಮಂತ್ರಿಗಳಿಗೆ ದೂರು ಕೊಡ್ತೀವಿ, ಗೃಹ ಸಚಿವರಿಗೆ ದೂರು ಕೊಡ್ತೀವಿ. ಇದನ್ನ ನಾವು ಒಪ್ಪೋದಿಲ್ಲ. ನಾವು ಇವತ್ತು ಧರಣಿ ಮಾಡಿದ್ದೀವಿ. ಪೊಲೀಸ್ನವರು ಇದ್ದಾರೆ, ಡಿ ಸಿ ಪಿ ಅವರು ಬಂದಿದ್ದಾರೆ, ಅರೆಸ್ಟ್ ಮಾಡಲಿ. ಅನುಮತಿ ಕೊಡ್ಲಿಲ್ಲಲ್ಲ, ಅರೆಸ್ಟ್ ಮಾಡಲಿ. ಕಳ್ಳರಂತೆ ಮತ್ತೆ ಎಫ್ ಐ ಆರ್ ಮಾಡೋದಲ್ಲ ಕತ್ತಲಲ್ಲಿ ಕೂತ್ಕೊಂಡು. ಕಮಿಷನರ್ ಅವರಿಗೆ ತಾಕತ್ತಿದ್ರೆ ಕಮಿಷನರ್ ಅವರು ತಡೆದಿದ್ದಾರೆ, ಬಂದು ಅರೆಸ್ಟ್ ಮಾಡಲಿ ನಮ್ಮನ್ನು, ನಮ್ಮನ್ನು ಜೈಲಿಗೆ ಕಳಿಸಿ, ಜಾಮೀನು ತಗೊಳ್ಳೋದಿಲ್ಲ. ನಾವು ನಮಗೂ ಕೂಡ ಒಂದು ಆತ್ಮಾಭಿಮಾನ ಇದೆ, ಸ್ವಾಭಿಮಾನ ಇದೆ, ಜನಪರ ಹೋರಾಟ ಮಾಡೋದು. ಡಿ ಸಿ ಪಿ ಹತ್ರ ಮೊನ್ನೆ ಹೇಳಿದ್ರೆ law and order D C P Goyal ಹೇಳ್ತಾರೆ, ನೀವು ಪ್ರದರ್ಶನಕ್ಕೆ ಪ್ರಚಾರಕ್ಕೆ ಧರಣಿ ಮಾಡೋದು ಅಂತ. ಜನರ ಕಷ್ಟ ಗೊತ್ತಿದೆಯಾ? Sadist ಇವರು. ಜನ ರಸ್ತೆ ಹೊಂಡಕ್ಕೆ ಬಿದ್ದು ಸಾಯೋದನ್ನು ನೋಡಿ ಕಮಿಷನರ್ ಅವರು ಖುಷಿ ಪಡ್ತಾ ಇದ್ದಾರೆ, ಏನು ಮಾಡ್ತಾ ಇಲ್ಲ. ಎಷ್ಟು ಆಕ್ಸಿಡೆಂಟ್ ಆಯ್ತು, ಎಷ್ಟು ಜನ ಸತ್ರು ಲೆಕ್ಕಕ್ಕೆ ಹೆದ್ದಾರಿ ಪ್ರಾಧಿಕಾರದ ಮೇಲೆ ಅವರು ಎಫ್ ಐ ಆರ್ ಹಾಕ್ಬೇಕಿತ್ತು. ಎಷ್ಟು ಎಫ್ ಐ ಆರ್ ಹಾಕಿದ್ದಾರೆ? ಹೊಂಡ ಗುಂಡಿಗೆ ಬಿದ್ದು ಸತ್ರೆ ಅದು ಅಪಘಾತ ಅಲ್ಲ, ಅದು ಕ್ರೈಮ್. ಎಷ್ಟು ಕಾನೂನು ಕ್ರಮ ಕೈಗೊಂಡಿದ್ದಾರೆ? ಇದನ್ನ ಒಪ್ಪುವ ಪ್ರಶ್ನೆ ಇಲ್ಲ. ಕಮಿಷನ್ ಅವರಿಗೆ ಅವರಿಗೆ ನಿಜಕ್ಕೂ ಕೂಡ ಅವರು ಕೊಟ್ಟ ನೋಟಿಸ್ನ ಮೇಲೆ ಅವರಿಗೆ ಬದ್ಧತೆ ಇದ್ರೆ ನಮ್ಮನ್ನು ಅರೆಸ್ಟ್ ಮಾಡಲಿ. ಬಿಸಿಲಲ್ಲಿ ಕೂತಿದ್ದೀವಿ, ಘೋಷಣೆಗಳನ್ನು ಹಾಕ್ತಾ ಇದ್ದೀವಿ, ನಮ್ಮ ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ. ಇಂತಹದ್ದಕ್ಕೆಲ್ಲ ನಾವು ಬೆದರುವ ಪ್ರಶ್ನೆ ಇಲ್ಲ. ನಾವು ಮುಂದಿನ ಹೋರಾಟ ಕಮಿಷನರ್ ಕಚೇರಿಗೆ ಮೆರವಣಿಗೆ ಮಾಡ್ತೀವಿ. ಹೊಂಡಾಗುಂಡಿ ಮಂಗಳೂರಿನಲ್ಲಿ ಮುಚ್ಚಬೇಕಾ? B P L ration card ರದ್ದಾಗಿದೆಯಾ? ನಿಮಗೆ ಎಲ್ಲಾದ್ರೂ ಕುಡಿಯುವ ನೀರು ಬರ್ತಾ ಇಲ್ವಾ? ನಿಮಗೆ ವಸತಿ ಯೋಜನೆ ಜಾರಿ ಆಗಬೇಕಾ? ಬೇರೆ ಕಡೆ ಪ್ರತಿಭಟನೆ ಮಾಡಲಿಕ್ಕೆ ಪೊಲೀಸ್ ಕಮಿಷನರ್ ಅನುಮತಿ ಕೊಡಲ್ಲ ಅಂದ್ರೆ ಈ ಬೇಡಿಕೆಗಳನ್ನು ಇಟ್ಟುಕೊಂಡು ನಾವು ಪೊಲೀಸ್ ಕಮಿಷನರ್ ಕಚೇರಿಗೆ ಮೆರವಣಿಗೆಗಳನ್ನ ಮಾಡ್ತೀವಿ ಅನ್ನೋಂಥ ಎಚ್ಚರಿಕೆಯನ್ನ ಕೊಡ್ತೀವಿ. ಜನ ಹೋರಾಟಗಳನ್ನ ಸಹಾನುಭೂತಿಯಿಂದ ನೋಡಿ, ಕಾನೂನು ಪ್ರಕಾರ ನೋಡಿ. ಅದಲ್ಲದೆ ನೀವು ಈ ರೀತಿಯ ನಡವಳಿಕೆ ಬಂದ್ರೆ ಕಮಿಷನರ್ ಹಟಾವೋ, ಕಮಿಷನರ್ ಅನುಪಮ್ ಅಗರ್ವಾಲ್ ಹಟಾವೋ, ಕ್ರೈಮ್ಗಳ ಬೆಂಬಲಿಗ, ದಂಧೆಗಳ ಪೋಷಕ ಕಮಿಷನರ್ ಅನುಪಮ್ ಅಗರ್ವಾಲ್ ಹಟಾವೋ ಹೋರಾಟವನ್ನ ನಾವು ಮಂಗಳೂರಿನಲ್ಲಿ ಆರಂಭ ಮಾಡ್ತೀವಿ. ಅವರಿಗೆ ಸಾಧ್ಯ ಇದ್ರೆ ನಮ್ಮನ್ನು ಎದುರಿಸಲಿ, ನಮ್ಮನ್ನು ಜೈಲಿಗಟ್ಟಲಿ ಅಂತ ನಾನು ಅವರಿಗೆ ಸವಾಲನ್ನು ಹಾಕ್ತೇನೆ.